ನಗರಸಭಾ ಕೋಲಾರ. ಇದು ಕೋಲಾರ ಟೌನ್ ಮುನ್ಸಿಪಲ್ ಆಫೀಸ್. ನಾನು ಜಾವೀದ್ ಇಕ್ಬಾಲಿಯನ್, ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. Ground report. ಟೌನ್ದು ಸಮಸ್ಯೆ ಏನಿದೆ ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಇಪ್ಪತ್ತೈದು ದಿನ ಒಂದು ತಿಂಗಳು ಆಗಿದೆ ಕೆಲವ್ರ ಏರಿಯಾಕ್ಕೆ ನೀರು ಬಂದು. ವಾರ್ಡ್ಗಳಲ್ಲಿ ಚರಂಡಿ ಸರಿಯಾಗಿ ಕ್ಲೀನ್ ಮಾಡ್ತಾ ಇಲ್ಲ. ನಾಯಿಗಳದ್ದು ಕಾಟ, ಬೀದಿಯಲ್ಲಿ ಮಕ್ಕಳಿಗೆ ಅಪಾಯ, ಗುಂಪು ಮೇಲೆ ಗುಂಪುಗಳು. ಸರ್, ನಿಮ್ಮ ಹೆಸರು?
Srinivas engineer.
Srinivas sir, Engineer Srinivas sir. Sir, ಅಲ್ಲಿ ಏರಿಯಾದಲ್ಲಿ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಇದೆ. ನಾನು ಆವಾಗಲೇ ಮೇಡಮ್ ಗಮನಕ್ಕೆ ತರೆದಿದ್ದೀನಿ, ಪ್ರೆಸಿಡೆಂಟ್ ಹತ್ರ. ನೀವು ಅದರ ಮೇಲೆ ಗಮನ ಕೊಟ್ಟು ಆ ನೀರ್ದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಅದೇ ಈಗ ನಮ್ಗೆ ಆ್ಯಕ್ಚುಲಿ ಇವಾಗ ಅದ್ರದ್ದು ನೀರು ಆ ಕಡೆಗೆ ಬರ್ತಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿದ್ದು.
ಹ್ಞೂ
ಈಗ ಆಲ್ರೆಡಿ ನಮ್ಮ ಸೂಪರ್ವೈಸರ್ ಅಲ್ಲಿ ಕಳಿಸಿದೆ, ಮತ್ತು ಅಲ್ಲಿ ಪಂಪ್ ರಿಪೇರ್ ಆಗಿತ್ತು, ಅದ್ರ ಕೂಡ ಕೇಬಲ್ ನಮ್ಮ ಅಧ್ಯಕ್ಷ ಕಡೆಯಿಂದ ಅರೇಂಜ್ಮೆಂಟ್ ಮಾಡಿಸಿ ಅಲ್ಲಿ ಈಗ ಬಿಡಿಸ್ತಾ ಇದೀವಿ. ಇವತ್ತು ಕ್ಲಿಯರ್ ಆಗುತ್ತೆ. ನಾಳೆ ಆಲ್ಮೋಸ್ಟ್ ವಾಟರ್ ಬರೋ ವಾಟರ್ ಕೊಡೋದಕ್ಕೆ ನಾವು ಇದು ಮಾಡ್ತೀವಿ. ಈಗ ಆಲ್ರೆಡಿ ನಾವು ಅಲ್ಲಿವರೆಗೂ ಎರಗೋಳು ಲೈನ್ ಕೂಡ ಹಾಕಿದ್ದೇವೆ. ಎರಗೋಳದು ಮೇನ್ ಪೈಪ್ಲೈನ್, ಕುಡಿಯೋ ನೀರಿನ ಪೈಪ್ಲೈನ್ ಹಾಕಿದೆ. ಈಗ ಲಿಂಕ್ ಮಾಡಬೇಕು. ಲಿಂಕ್ ಮಾಡೋದಕ್ಕೆ ಈಗ ನಾವು ಸಪ್ರೇಟ್ ಈಗ ಟೆಂಡರ್ ಕರೆದಿದ್ದೇವೆ. ಈಗ ಈ ಒಂದು ಟೆನ್ ಡೇಸ್ ಫಿಫ್ಟೀನ್ ಡೇಸ್ ಒಳಗಡೆ ನಮಗೆ ಟೆಂಡರ್ ಕೂಡ ಇದಾಗುತ್ತೆ. ಯಾರು ಕಾಂಟ್ರಾಕ್ಟರ್ ಬರ್ತಾರೋ ಅವ್ರು ಕೊಟ್ಬಿಟ್ಟು ಎಲ್ಲ ಬೀದಿ ಬೀದಿಗೆ ಕನೆಕ್ಟ್ ಮಾಡ್ತೀವಿ. ಪೈಪ್ಲೈನ್ ಇಂಟರ್ಲಿಂಕ್ ಮಾಡಿ ಇರ್ತಕ್ಕಂಥ ಪೈಪ್ಲೈನ್ಗೆ ಲಿಂಕ್ ಮಾಡಿ ರುಟೀನಾಗಿ ಪಿರಿಯಡಿಕಲಿ ನೀರು ಕೊಡೋ ಥರ ಅದು ಕೂಡ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಒಂದು ಸ್ವಲ್ಪ ಸಮಯ ಬೇಕಾಗ್ತದೆ ಅದಕ್ಕೆ, ಒಂದು ಟೆನ್ ಫಿಫ್ಟೀನ್ ಡೇಸಲ್ಲಿ.
ಎಸ್ ಒನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲಿಯನ್. ಬನ್ನಿ, ನಮ್ಮ ಜೊತೆಯಲ್ಲಿ ನಗರಸಭಾ ಅಧ್ಯಕ್ಷರು. ಮೇಡಮ್, ತಮ್ಮ ಹೆಸರು?
ಲಕ್ಷ್ಮೀದೇವಮ್ಮ.
ಲಕ್ಷ್ಮೀದೇವಮ್ಮ. ಯಾವಾಗ ಫಸ್ಟ್ ಟೈಮ್ ಬಂದು ನೀರು ಸರಿಯಾಗಿ ಬರ್ತಾ ಇಲ್ಲ. ಒಂದು ತಿಂಗಳು ಆಗಿದೆ ನೀರು ಬಂದು ಒಂದೊಂದು ವಾರ್ಡ್ನಲ್ಲಿ.
ಅದೇ ಕೆಲವು ಕಡೆ ಪಂಪು ಮೋಟ್ರ್ ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ಸ್ವಲ್ಪ ರೆಡಿ ಮಾಡೋಕ್ಕೆ ನೋಡ್ತಾ ಸರ್.
ಹಾಂ,
ಅಮೌಂಟ್ ಇಲ್ಲ ನಗರಸಭೆಯಲ್ಲಿ, ಅಮೌಂಟ್ ಕಲೆಕ್ಟ್ ಮಾಡಿ ಒಂದೊಂದಾಗಿ ಕ್ಲಿಯರ್ ಮಾಡ್ತೀವಿ ಸರ್.
ಇನ್ನು ಎರಡನೇದು ಏನಂದರೆ, ಚರಂಡಿಗಳು ನೀವು ಯಾರಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ಅವರು ಸರಿಯಾಗಿ ಮಾಡ್ತಾ ಇಲ್ಲ.
ಹಾಂ ಹಾಂ
ಆಲ್ರೆಡಿ ನಾನು ಆ ಫೋಟೋಗಳು ಎಲ್ಲ ಅಂಬರೀಷ್ ಸರ್ ಗಮನಕ್ಕೆ ತರೆದಿದ್ದೀನಿ.
ಹ್ಞೂ
ಅಂಬರೀಷ್ ಸಾರು ಮತ್ತು ರಮೇಶ್ ಸರ್ಗೆ ಎಲ್ಲ ಹೇಳಿದ್ದೀನಿ. ಮತ್ತು ಮುಂತ ನಮ್ಮ ಕೌನ್ಸಿಲರ್ ಇದ್ದಾರೆ. ಸರ್, ತಮ್ಮ ಹೆಸರು?
ಶ್ರೀನಿವಾಸ್ ಇಂಜಿನಿಯರ್.
ಶ್ರೀನಿವಾಸ್ ಅಂತ.
Engineer sir.
Madam, ಅವಾಗಲೇ ಆಲ್ರೆಡಿ ನೀವು ಹೇಳಿದ್ರು ನಮ್ಮದು ಜನಗಳದ್ದು ಪರಿಸ್ಥಿತಿ ಈ ಥರ ಇದೆ.
ಹ್ಞೂ.
ಅದರ ಮೇಲೆ ನಾಯಿಗಳದ್ದು ವಿಚಾರ ಬಗ್ಗೆ ಏನು ಮಾತಾಡ್ತೀರಾ? ಮಕ್ಕಳು ಓಡಾಡೋಕ್ಕೆ ಕೊಡ್ತಾ ಇಲ್ಲ ನಾಯಿಗಳು.
ನಾಯಿಗಳದ್ದು ಟೆಂಡರ್ ಆಗಿದೆ, ಅದು ಆಪ್ರೇಷನ್ ಮಾಡಬೇಕು ಅಂತ ಇದ್ವಿ ನಾವು. ಲ್ಯಾಂಡ್ ಫಿಲ್ಲಿಂಗ್ ಸೈಟಲ್ಲಿ ಒಂದು ಜಾಗ ಗುರ್ತಿಸಿದ್ವಿ, ಅದಕ್ಕೋಸ್ಕರ ಹಂಡ್ರೆಡ್ ಹಂಡ್ರೆಡ್ ಅದು ಸ್ವಲ್ಪ ಬಿಲ್ಡಿಂಗ್ ರೆಡಿ ಮಾಡಿದ ತಕ್ಷಣ ಇದು ಇದು ಮಾಡಿಕೊಂಡು ಕ್ಲಿಯರ್ ಮಾಡ್ತೀವಿ ಸರ್ ನಾಯಿಗಳು.
ಹಂಡ್ರೆಡ್ ಹಂಡ್ರೆಡ್ ಅದು ನೀರ್ದು ಯಾಕಂದರೆ ನೋಡಿ, ನೀರ್ದು ಬಿಗ್ ಪ್ರಾಬ್ಲಮ್ ನಿಮಗೆ ಇದು ಗೊತ್ತಿರ್ಬೋದು. ಜನಗಳೇ ಮೂರೇ ಇದು ಕೇಳೋದು, ಒಂದು ವಾಟರ್, ಒಂದು ಚರಂಡಿ ಕ್ಲೀನಿಂಗ್, ಮತ್ತೆ ಮಕ್ಕಳಿಗೆ ಅನುಕೂಲ, ಮತ್ತೆ ಆರೋಗ್ಯ.
ಇದೆ ಸರ್, ಹೌದು. ಹೌದೌದು. ಹೌದೌದು.
ಸದಸ್ಯರು ನಮ್ಮ ಗಮನ ತಂದಿದ್ದಾರೆ ಅಂತ ಹೇಳಿ
ಸದಸ್ಯರು ಗಮನಕ್ಕೆ ತಂದಿದ್ದಾರೆ. ನಾವು ಇವಾಗ ಪಂಪು ಮೋಟ್ರದ್ದು ವ್ಯವಸ್ಥೆ ಮಾಡಿದ್ದೀವಿ, ಮಾಡಿಕೊಡ್ತೀವಿ ಸರ್. ನೀರು ಆದಷ್ಟು ಬೇಗ ಇಂಜಿನಿಯರ್ ಸರ್ ಹೇಳಿದ್ರಲ್ಲ, ಆದಷ್ಟು ಬೇಗ ನಾಳೆ ಒಳಗಡೆ ನೀರು ಕೊಡೋ ವ್ಯವಸ್ಥೆ ಮಾಡ್ತೀವಿ ಸರ್.
ನಿಮ್ಮ ಕಡೆಯಿಂದ ಜನಗಳಿಗೆ ಮತ್ತೆ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡಿರೋ ಅವ್ರ ಜನಗಳಿಗೆ ಏನು ನೀವು ಇದು ಕೊಡ್ತೀರಾ?
ಅವ್ರ ನಂಬಿಕೆ ಉಳಿಸ್ಕೊಳ್ತೀವಿ.
ಸರ್, ನಾವು ನಮ್ಮ ಶಕ್ತಿ ಮೀರಿ ಕೆಲಸ ಮಾಡ್ತೀವಿ. ನಮ್ಮ ಎಲ್ಲ ಕೌನ್ಸಿಲರ್ಸ್ಗೂ ನಾವು ಸ್ಪಂದಿಸ್ತೀವಿ. ಅದೇ ಥರ ಜನಗಳಿಗೂ ಏನು ತೊಂದರೆ ಆಗ್ದಂಗೆ ನಾವು ಅಧಿಕಾರ ನಡೆಸ್ಕೊಂಡು ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀವಿ ಸರ್. ಎಲ್ರಿಗೂ ಒಳ್ಳೇದಾಗಲಿ ಅಂತಲೇ ನಾವು ಅಧಿಕಾರಕ್ಕೆ ಬಂದಿರೋದು. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡ್ತೀವಿ ಸರ್ ಎಲ್ರಿಗೂ.
ಮೇಡಮ್, ಇನ್ನೊಂದು ಪ್ರಾಬ್ಲಮ್ ಏನಂದರೆ ಜನಗಳು ಇವಾಗ ಕೌನ್ಸಿಲರ್ಗೆ ಕಾಲ್ ಮಾಡಿದ್ರೆ ಕೌನ್ಸಿಲರ್ ರಿಸೀವ್ ಮಾಡ್ತಾ ಇಲ್ಲ.
ಹಾಂ.
ಕೌನ್ಸಿಲರ್ ರಿಸೀವ್ ಮಾಡಿಲ್ಲ ಅಂದರೆ ಅದ್ರ ಮೇಲೆ ಏನು ನೀವು ಆ್ಯಕ್ಷನ್ ತಗೊಳ್ತೀರಾ?
ಅವರು ರಿಸೀವ್ ಮಾಡಿಲ್ಲ ಅವ್ರು ನಾವು ಅವ್ರ ಗಮನಕ್ಕೆ ತಂದು ಮತ್ತೆ ನಾವು ಅವ್ರ ವಾರ್ಡಲ್ಲಿ ಏನು ಕೆಲಸ ಇದೆ ನಾವು ಮಾಡೋಕ್ಕೆ ಟ್ರೈ ಮಾಡ್ತೀವಿ ಸರ್.
ನಾವು ಅವ್ರ ಗಮನ ತರ್ತೀವಿ ಅಂತ
ನಂದು ವಿಚಾರ ಏನಂದರೆ ಜನ ಕಡೆಯಿಂದ ನೀವು ಒಂದೊಂದು ತಿಂಗಳಿಗೆ ಒಂದೊಂದು ವಾರ್ಡು ವಿಸಿಟ್ ಮಾಡಬೇಕು.
ಹ್ಞೂ ಹ್ಞೂ
ವಿಸಿಟ್ ಅಂದರೆ ನೀವು ವಿಸಿಟ್ ಮಾಡಿದ್ರೆ ನಿಮಗೆ ಅಲ್ಲಿ ಇರೋದು ಪರಿಸ್ಥಿತಿ ಗೊತ್ತಾಗ್ತದೆ,
ಮಾಡ್ತಾ ಇದ್ದೀವಿ ಸರ್.
ಅವರ ಹೇಳ ಅಂತ ಹೇಳಿ
ಹೌದೌದು ಸರ್.
ಅಲ್ಲಿ ಇರೋದು ಬಾಧೆ ಗೊತ್ತಾಗ್ತದೆ.
ಇಲ್ಲಿ ಹೊಸದಾಗಿ ಇನ್ನೂ ಕಮಿಷ್ನರ್ ನಮಗೆ ಇನ್ನೂ ಬಂದಿಲ್ಲ. ಅವರು ಚಾರ್ಜ್ ಮೇಲೆ ಇರೋದು. ಅವರು ಎಲ್ಲ ಕಡೆ ಮೀಟಿಂಗ್ಸ್ ಅಂತ ಹೋಗ್ತಾರೆ. ಹೊಸ್ದಾಗಿ ಕಮಿಷ್ನರ್ ಬರ್ತಾರೆ, ಒಂದು ವಾರದಲ್ಲಿ ಬರ್ತಾರೆ. ಅವ್ರು ಬಂದಿದ ತಕ್ಷಣ ನಾವು ಡೈಲಿ ಒಂದೊಂದು ವಾರ್ಡ್ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀವಿ.
ಸದಸ್ಯರ ಗಮನ ತಂದು
ನೆಕ್ಸ್ಟ್ ಮೊದಲೇ ಒಂದು ದಿವಸ ಮುಂಚೆನೇ ಕೌನ್ಸಿಲರ್ಗೆ ನಾವು ತಿಳಿಸ್ಬಿಟ್ಟು ನಾವು ವಾರ್ಡ್ ವಿಸ ವಿಸಿಟ್ ಮಾಡಿ ಆ ಪ್ರಾಬ್ಲಮ್ ಏನಿದೆ ಅಂತ ತಿಳ್ಕೊಂಡು ಆದಷ್ಟು ನಾವು ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಸರ್.
ಸದಸ್ಯ
ಮತ್ತೆ ಅಲ್ಲಿ ರೈಲ್ ಕಟ್ಟೆ ಹತ್ರ ಕೆಲವ್ರು ಜಾಗಗಳೇ ಕಚರ ಏಕ್ದಮ್ ಹಾಕಿ ಲೋಡ್ ಮೇಲೆ ಲೋಡ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹೌದು ಸರ್.
ಅದಕ್ಕೆ ಏನಾದರೂ ನೀವು ಒಂದು ಸಪ್ರೇಟ್ ಜಾಗ ತಮ್ಮ ಕಡೆಯಿಂದ.
ಜಾಗ ಅಂತಂದರೆ ಲ್ಯಾಂಡ್ ಫಿಲ್ ಸೈಟ್ಗೆ ಎಲ್ಲ ತಗೊಂಡೋಗಿ ಹಾಕ್ಬೇಕು, ಇನ್ನು ಬೇರೆ ಎಲ್ಲೂ ಜಾಗ ಇಲ್ಲ ಸರ್ ನಮಗೆ. ಅದನ್ನು ಡೈಲಿ ಎರಡೆರಡು ಲೋಡ್ ನಾವು ಆಲ್ರೆಡಿ ಕಳಿಸ್ತಾ ಇದ್ದೀವಿ. ಆದಷ್ಟು ಇನ್ನೂ ಒಂದು ದಿವಸ ಎಕ್ಸ್ಟ್ರಾ ಬರೀ ಲೋಡ್ ಮಾಡಿ ಕಳಿಸೋದೇ ಆ ಥರ ವ್ಯವಸ್ಥೆ ಮಾಡ್ತೀವಿ ಸರ್. ಬರೀ ಕಸ ಎಲ್ಲಿ ಜಾಸ್ತಿ ಇದೆಯೋ ಆ ಥರ.
ಸೆಂಟ್ರಲಲ್ಲಿ ಕೆಲಸ ಹಾಕೋರು ಮೇಡಮ್, ಎಲ್ಲ ನೋಡ್ಕೊಂಡು ಕಸ ಹಾಕೋರು
ಅದೇ ರೈಲ್ವೆ ಹತ್ರ ತೆಗಿಯೋಕ್ಕೆ ಅಲ್ಲಿ ಸೆಂಟ್ರಲ್ ಕೇಸ್ ಹಾಕಿದ್ದಾರೆ ಸರ್. ಅವ್ರು ತೆಗೆದ್ರೆ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮೇಲೆ ಕೇಸ್ ಹಾಕಿ ಅವ್ರು ಕೋರ್ಟ್ಗೆಲ್ಲ ಹೋಗಿದ್ದಾರೆ. ನಮ್ಮ ಸರೌಂಡಿಂಗ್ ಬರೋದು ನೀವು ಮುಟ್ಟಬಾರ್ದು, ನೀವು ಅದು ಕೇಬಲ್ ಏನೋ ಕಟ್ಟಾಗಿತ್ತು ಅಂತ ನೀವು ಮುಟ್ಟಬಾರ್ದು, ಅದನ್ನು ನಾವು ಕ್ಲೀನ್ ಮಾಡ್ಕೋತೀವಿ ಅಂತ ಅವರು ಇದು ಮಾಡಿದ್ದಾರೆ ಸರ್, ಕೇಸ್ ಹಾಕಿದ್ದಾರೆ.
ನೋಡಿ, ಎಲ್ಲರೂ ನೀವು ನೋಡ್ತಾ ಇದ್ದೀರಾ ಎಸ್ ಒನ್ ಕನ್ನಡ ನ್ಯೂಸ್ಗೆ.
ಹ್ಞೂ
ಒಂದು ಮಾತು ಜನಗಳಿಗೆ ಗೊತ್ತಾಗಬೇಕು, ನಿಮ್ಮದು ಪ್ರಾಬ್ಲಮ್ ಏನಾದಿದ್ದರೆ ಡೈರೆಕ್ಟ್ ಬಂದು ಮೇಡಮ್ ಗಮನಕ್ಕೆ ತರಬೇಕು, ಮತ್ತು ಕೌನ್ಸಿಲರ್ಗೆ ಹೇಳಬೇಕು.
ಹ್ಞೂ
ಕೌನ್ಸಿಲರ್ ಕೇಳಿಲ್ಲ ಅಂದರೆ ಮೇಡಮ್ ಗಮನಕ್ಕೆ ತರಬೇಕು, ಇಲ್ಲ ಅಂದರೆ ಒಂದು ಅರ್ಜಿ ಮುಖಾಂತರ ಕಂಪ್ಲೇಂಟ್ ಮಾಡಬೇಕು. ಪ್ರಾಬ್ಲಮ್ಗಳು ಎಲ್ಲರೂ ಬಂದು ಕೌನ್ಸಿಲರ್ಗಳು ಸಾಲ್ವ್ ಮಾಡೋಕ್ಕಾಗಲ್ಲ. ಯಾಕಂದರೆ ನೀವು ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ತಗೊಳ್ಬೇಕು, ಆಮೇಲೆ ನಿಮಗೆ ಅನುಕೂಲಗಳು ಆಗ್ತದೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಮೇಡಮ್ಗೆ ನೀವು ಇನ್ಫಾರ್ಮ್ ಮಾಡಿ ದಯವಿಟ್ಟು. ಮೇಡಮ್, ಅದಕ್ಕೆ ಲಾಸ್ಟ್ ನೀವು ಲಾಸ್ಟ್ ಪ್ರಶ್ನೆ, ನೆಕ್ಸ್ಟ್ ಸ್ಟೆಪ್ ಬೈ ಸ್ಟೆಪ್ ವಾಟರ್ದು ಇವಾಗ ಮೇ ಸಾರ್ಗಿನ ಗಮನಕ್ಕೆ ತಂದಿದ್ದೀವಿ.
ಹೇಳಿ ಸರ್. ಹ್ಞೂ
ಇವಾಗ ವಾಟರ್ ಎಷ್ಟು ದಿನಕ್ಕೆ ಒಂದ್ಸತಿ ಬಿಡ್ತೀರ? ಆದರೆ ಒಂದು ಲೈನ್ಗೆ ನೀವು ಬಿಟ್ಬಿಟ್ರೆ ಕೆಲವ್ರಿಗೆ ನೀರು ಬರಲ್ಲ.
ಹ್ಞೂ ಸರ್, ಅದು ನೀರು ನಮ್ಮ ಇದರಲ್ಲಿ ಇಂಜಿನಿಯರ್ಸ್ ಬಂದು ನೋಡಿ ನಾವು ನೀರು ಲೆವೆಲ್ ಯಾವ ಥರ ಇದೆ ಅಂತ ನೋಡಿಬಿಟ್ಟು ವಾರಕ್ಕೆ ಎರಡು ಸರಿ ಬಿಡ್ತಾ ಇದೀವಿ.
ಇಂಜಿನಿಯರ್ಸ್ ಹೋಗಿ ಇಂಜಿನಿಯರ್ಸ್ ಹೋಗಿ ನೋಡ್ತಾರೆ.
ನೀರು ಜಾಸ್ತಿ ಇರೋ ಕಡೆ. ನೀರು ಸ್ವಲ್ಪ ಕಡಿಮೆ ಇದ್ದರೆ ವಾರಕ್ಕೆ ಒಂದು ಸರಿ ಆ ಥರ ಮ್ಯಾನೇಜ್ ಮಾಡ್ತೀವಿ ಸರ್.
ಮೇಡಮ್, ತುಂಬ ಧನ್ಯವಾದ ನಮ್ಮ ಜೊತೆಯಲ್ಲಿ ಮಾತಾಡೋದಕ್ಕೆ. Thank you madam.